ತುಂಬ ಸುಲಭವಾಗಿ ಮನೆಯಲ್ಲೇ ಕೊಬ್ಬರಿ ಬರ್ಫಿ ಮಾಡುವ ವಿಧಾನ.
ಹಾಯ್, ಹಲೋ, ನಮಸ್ಕಾರ. Welcome back to Aishu Vlogs. ಇವತ್ತು ನಾನು ಮಾಡ್ತಾಯಿದ್ದೀನಿ ಕೊಬ್ಬರಿ ಬರ್ಫಿ. ಇದಕ್ಕೆ ಇಷ್ಟು ಕೊಬ್ಬರಿ ತೊಗೊಂಡಿದ್ದೀನಿ, ಒಂದು ಒಂದು ಬಟ್ಲಷ್ಟು ಕೊಬ್ಬರಿ ತೊಗೊಂಡಿದ್ದೀನಿ. ಒಂದು ಬಟ್ಲೆ ತುರಿದಿಟ್ಕೊಂಡಿದ್ದೆ ಇದು ಕೊಬ್ಬರಿನ, ಹಸಿ ಕೊಬ್ಬರಿ. ಒಂದು ಬಟ್ಲೆ ಕೊಬ್ಬರಿಗೆ ಅದೇ ಬಟ್ಲಿಂದ ಅರ್ಧ ಕಪ್ ಸಕ್ಕರೆನೂ ಹಾಕೋತಾ ಇದ್ದೀನಿ. ಅದೇ ಬಟ್ಲಿಂದ ಒಂದು ಅರ್ಧ ಬಟ್ಲು ಹಾಲು ಹಾಕೋತಾ ಇದ್ದೀನಿ ಇದಕ್ಕೆ. ಇದಕ್ಕೆ ಏಲಕ್ಕಿ ಪೌಡ್ರ್ ಹಾಕೋತಾ ಇದ್ದೀನಿ. ಒಂದು ಸ್ಪೂನ್ ತುಪ್ಪ ಹಾಕ್ಕೊಂಡಿದ್ದೀನಿ. ಇದನ್ನ ಇವಾಗ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಈ ಥರ ಮಿಕ್ಸ್ ಮಾಡಿ ಗ್ಯಾಸ್ ಹಚ್ಕೋತಾ ಇದ್ದೀನಿ ಈಗ ನಾನು. ಗ್ಯಾಸ್ ಹಚ್ಕೊಂಡು ಈಗೆಲ್ಲ ಮಿಕ್ಸ್ ಮಾಡಿದ್ವಲ್ಲ, ಅದನ್ನು ಪಾತ್ರೆನ ಇಟ್ಕೊಂಡಿದ್ದೀನಿ. ಇದನ್ನೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ನೋಡಿ, ಸಕ್ಕರೆ ಎಲ್ಲ ಕರಗ್ತಾ ಇದೆ. ಇದೀಗ ಒಂದು ಕುದಿ ಬರೋ ಹೋಗಾಗ್ತೈತಿ. ಸ್ಲೋ ಇರ್ಬೇಕು ಗ್ಯಾಸು, ಇಲ್ಲಾಂದರೆ ಎಲ್ಲ ಕಪ್ಪಗಾಗಿ ಹೋಗ್ಬಿಡುತ್ತೆ. ಮೀಡಿಯಮ್ ಉರಿಯಲ್ಲೇ ಇದನ್ನ ಚೆನ್ನಾಗಿ ಬೇಯಿಸ್ಕೋಬೇಕು ನಾವು. ಈಗ ಸಕ್ಕರೆ ಎಲ್ಲ ಕರಗಿ ನೀರು ನೀರು ಬಿಡ್ತೈತಿ. ಇವಾಗ ಸಕ್ಕರೆ ಎಲ್ಲ ಕರಗ್ತಾ ಗಟ್ಟಿ ಆಗ್ತಾ ಇದೆ ನೋಡಿ. ಸಕ್ಕರೆ ಎಲ್ಲ ಗಟ್ಟಿ ಪಾಕ ಆಗ್ತೈತಿ. ಇನ್ನು ಇದನ್ನ ಇನ್ನೊಂದು ಹತ್ತು ಐದು ನಿಮಿಷ ಹೀಗೆ ಫ್ರೈ ಮಾಡ್ಕೋತೀನಿ ನಾನು. ಈ ಹದಕ್ಕಾಗಿದೆ ಈಗ ಒಂದು ಪಾತ್ರೆಗೆ ತುಪ್ಪ ಹಚ್ಕೋತಿದ್ದೀನಿ. ಇಲ್ಲೊಂದು ಪ್ಲೇಟ್ ತೊಗೊಂಡಿದ್ದೀನಿ ನಾನು. ಇದಕ್ಕೆ ತುಪ್ಪ ಹಾಕೋಬೇಕು. ಒಂದು ಸ್ಪೂನ್ ತುಪ್ಪ ಹಾಕ್ಕೊಂಡು ಈ ಥರ ಎಲ್ಲ ಮಾಡ್ಕೋತಾ ಇದ್ದೀನಿ. ಪೂರ್ತಿ ಪ್ಲೇಟಿಗೆ ಹಚ್ಕೋತಾ ಇದ್ದೀನಿ ತುಪ್ಪ ನಾನೇ. ಆಗಿದೆ ಇದು. ಗ್ಯಾಸ್ ಆಫ್ ಮಾಡ್ಕೊಂಡ್ಬಿಡ್ಬೇಕು. ಈಗ ಇದನ್ನೆಲ್ಲ ನಾನು ಪ್ಲೇಟ್ ತುಪ್ಪ ಹಚ್ಕೊಂಡಿದ್ವಲ್ಲ ಅದಕ್ಕೆ ಹಾಕ್ತೀನಿ. ಪ್ಲೇಟ್ಗೆಲ್ಲ ಹಾಕೋತಾ ಇದ್ದೀನಿ. ಈಗ ಇದನ್ನು ಈ ಪ್ಲೇಟಿಗೆಲ್ಲ ಪೂರ್ತಿ ಹಿಂಗಾಗಿ ಮಾಡ್ಕೋತಾ ಇದ್ದೀನಿ. ಇದು ಚೆನ್ನಾಗಿ ಅಗಲು ಮಾಡಿಕೊಂಡು ಈಗ ಈ ರೀತಿ ಇದನ್ನ ಮಾಡ್ಕೊಂಡಿದ್ದೀನಿ. ಇದು ಸ್ವಲ್ಪ ಆರಿದ ತಕ್ಷಣ ಕಟ್ ಮಾಡ್ಕೋಬೇಕು, ಪೂರ್ತಿ ಗಟ್ಟಾಗ್ಲಿಕ್ಕೂ ಬಿಡಬಾರ್ದು. ಈ ರೀತಿ ಚಾಕುವಿನಿಂದ ನಾನು ಕಟ್ ಮಾಡ್ಕೋತಾ ಇದ್ದೀನಿ. ಕಟ್ ಮಾಡಿ ಆರ್ಲಿಕ್ಕೆ ಇಟ್ಕೋಬೇಕು. ಇನ್ನೂ ಸ್ವಲ್ಪ ಆರ್ಬೇಕು. ಪೂರ್ತಿ ಆರಿದ ಕೂಡ ಕಟ್ ಮಾಡೋಕೆ ಹೋದ್ರೆ ಅದು ಉದುರು ಉದುರು ಬಂದುಬಿಡುತ್ತೆ. ಈಗ ಕಟ್ ಮಾಡಿದರೆ ನಾವು ಚಲೋ ಪೀಸಸ್ ಬರ್ತಾವೆ ನಮಗೆ. ನಿಮ್ಗೆ ಯಾವ ಶೇಪ್ ಒಳಗೆ ಬೇಕು ಆ ರೀತಿ ಕಟ್ ಮಾಡ್ಕೋಬೋದು. ನಾ ಹೀಗೆ ಚೌಕ ಚೌಕ ಕಟ್ ಮಾಡ್ಕೋತಾ ಇದ್ದೀನಿ. ಇದನ್ನು ಈಗ ಈಗ ನಾವು ಕಟ್ ಮಾಡಿದ ಶೇಪ್ ಒಳಗೆ ತಕ್ಕೊಂಡಾಗ ಬರ್ತಾವೆ. ಈಗ ಆರ್ಲಿಕ್ಕೆ ಇಡ್ತಾ ಇದ್ದೀನಿ ಇದನ್ನು. ಈಗ ನಮ್ಮ ಬರ್ಫಿ ರೆಡಿ ಆಗೈತಿ. ಆರಿದ್ರೆ ತಿನ್ಲಿಕ್ಕೆ ರೆಡಿ ಆಯ್ತು ಇದು.